Hi friends, welcome to my channel. ಈ ವ್ಲಾಗ್ ಬಂದು ಸೋಮವಾರ ಬೆಳಗ್ಗೆ ಟೈಮು ಗೊತ್ತಿಲ್ಲ ಸರಿಯಾಗಿ ಎಷ್ಟಾಗಿತ್ತು ಅಂತ ಹೇಳಿ. ಬಿಸಿಲಂತೂ ಸಿಕ್ಕಾಪಟ್ಟೆ ಬಿಸಿಲು ಸ್ಟಾರ್ಟ್ ಆಗಿಬಿಟ್ಟಿತ್ತು ಆಗಲೇ. ಇಲ್ಲಿ ಕಿಟಿಗೆ, ಗ್ಯಾಸ್ ಹತ್ರ ಕಿಟಿಗೆ ಇದೆ ಅಲ್ವಾ, ಆ ಕಿಟಿಗೆ ಓಪನ್ ಮಾಡಿದ್ರಂತೂ ಹಂಗೆ ಡೈರೆಕ್ಟಾಗೆ ಬಿಸಿಲು ಬರ್ತಾನೆ ಇರುತ್ತೆ, ತುಂಬ ಬೆಳಕು ಕಾಣಿಸ್ತಾ ಇರುತ್ತೆ. ಕ್ಯಾಮ್ರಾ ಕೂಡ ಸರಿಯಾಗಿ ಅಲ್ಲಿ ಸರಿಯಾಗಿ ಕಾಣಿಸಲ್ಲ, ಆ ಥರ ಕೂಡ ಆಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಬಿಸಿಲು ಅಂತ ಹೇಳಿ. ಇನ್ನು ಬೆಳಗ್ಗೆಗೆ ಏನಾದರೂ ತಿಂಡಿ ಮಾಡೋಣ ಅಂದ್ಕೊಂಡೆ. ಉಪ್ಪಿಟ್ಟಿನ ರವೆ ಇತ್ತು, ಮತ್ತು ಚಪಾತಿ ಹಿಟ್ಟು ಅದೆಲ್ಲ ಇತ್ತು. ತರಕಾರಿ ಅಂತೂ ಏನೂ ಇರಲೇ ಇಲ್ಲ, ತರಕಾರಿ ಎಲ್ಲ ಫುಲ್ಲು ಖಾಲಿ ಆಗಿಬಿಟ್ಟಿದೆ, ಏನು ಕೂಡ ಇಲ್ಲ. ಇನ್ನು ಒಂದೇ ಒಂದು ಬದನೆಕಾಯಿ ಇತ್ತು, ಸ್ವಲ್ಪ ದೊಡ್ಡ ಸೈಜು ಬದನೆಕಾಯಿ ಇತ್ತು, ಮತ್ತು ಟೊಮೊಟೊ ಟೊಮೊಟೊ ಹಣ್ಣಿದ್ದು ಅಷ್ಟೇ. ಅದಕ್ಕೆ ಒಂದೇ ಒಂದು ಬದನೆಕಾಯಿ ಇದೆ, ಮತ್ತು ಸಾಂಬಾರು ಏನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಯೋಚನೆ ಮಾಡಿ ಮಾಡಿ ನಾನು ಏನು ಮಾಡಿದೆ, ಸುಮ್ಮನೆ ಸುಟ್ಬಿಟ್ಟು ಗೊಜ್ಜು ಕಿವುಚೋಣ, ಕಿವುಚ್ಬಿಟ್ಟು ಮುದ್ದೆ ಮಾಡ್ಕೊಳ್ಳೋಣ ಬಿಸಿದಂತ ಹೇಳಿ ಇವಾಗ ಬದನೆಕಾಯಿ ಇತ್ತಲ್ವ, ಬದನೆಕಾಯಿ ಎಲ್ಲ ಸುಡ್ತಾಯಿದ್ದೀನಿ ನೀಟಾಗಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ, ನಿಜವಾಗ್ಲೂ ಇದ್ರ ಮುಂದೆ ಯಾವ ಸಾಂಬಾರು ಬೇಡ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಕೈಗೊಜ್ಜು ಮಾಡಿಕೊಂಡ್ರೆ. ಇನ್ನು ಒಂದು ದೊಡ್ಡ ಬದನೆಕಾಯಿ, ಒಂದು ಟೊಮೊಟೊ ಹಣ್ಣು, ಮತ್ತು ಒಂದು ಮೂರ ಏನೋ ಒಣಮೆಣ್ಸಿನ್ಕಾಯಿ, ಅಂದರೆ ಹಣ್ಣುಗಾಯಿ ಇದ್ದು ಹಣ್ಣುಗಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಉಪ್ಪು ಮತ್ತು ಬೆಳ್ಳುಳ್ಳಿ, ಇಷ್ಟೇ ಫ್ರೆಂಡ್ಸ್ ಹಾಕಿ ಗೊಜ್ಜು ಮಾಡಿದೆ. ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಇನ್ನು ಮುದ್ದೆಗೂ ಕೂಡ ಇಟ್ಟಿದ್ದೆ, ಆ ಮುದ್ದೆ ಕೂಡ ಸ್ವಲ್ಪ ಅಕ್ಕಿ ಎಲ್ಲ ಮುಂಚೆನೇ ನೆನೆಸಿ ಇಟ್ಟಿದ್ದೆ. ಅನ್ನ ಮಾಡ್ಕೊಳೋಣ ಅಂದ್ಕೊಂಡೆ, ಯಾಕೋ ಅನ್ನ ತಿಂದು ಬೇಜಾರಾಗಿತ್ತು, ಒಂದು ಸ್ವಲ್ಪ ಮುದ್ದೆನಾದರೂ ಮಾಡ್ಕೊಳೋಣ ಬಿಸಿದು, ಬರೀ ಅನ್ನ ಇನ್ನೇನಂತ ಹೇಳಿ ನಾನು ಮುದ್ದೆಗೆ ಇಟ್ಟಿದ್ದೆ. ಇನ್ನು ಅಕ್ಕಿ ಕೂಡ ಆಗಲೇ ಒಂದು ಮುಕ್ಕಾಲು ಭಾಗ ಬೆಂದಿದ್ದು, ಇನ್ನು ಸ್ವಲ್ಪ ಬೆಂದರೆ ಆಮೇಲೆ ಹಿಟ್ಟು ಹಾಕ್ಬಿಟ್ಟು ಮುದ್ದೆ ಮಾಡ್ಕೊಳೋಣ ಅಂತ ಹೇಳಿ ಫಸ್ಟ್ ಅಷ್ಟೊತ್ತಿಗೆಲ್ಲ ಗೊಜ್ಜೆಲ್ಲ ಕಿವುಚ್ಕೊಂಡೆ. ಗೊಜ್ಜೆಲ್ಲ ಮಾಡಿಕೊಂಡು ಇನ್ನು ಮುದ್ದೆ ಕೂಡ ಮಾಡಿಕೊಂಡು ಊಟ ಮಾಡಿ, ಇನ್ನೊಂದು ಸ್ವಲ್ಪ ಪಾತ್ರೆ ಇದ್ದವು, ಪಾತ್ರೆ ಕೂಡ ತೊಳ್ಕೊಬಂದುಬಿಟ್ಟೆ. ಬಿಸಿಲಿದ್ರು ಪರವಾಗಿಲ್ಲ, ಮತ್ತು ಇಟ್ಬಿಟ್ರೆ ಸುಮ್ಮನೆ ಹಂಗೆ ಇರುತ್ತಂತ ಹೇಳಿ. ಇನ್ನು ಸಿಕ್ಕಾಪಟ್ಟೆ ಗಾಳಿ ಇವಾಗ, ಬೇಸಿಗೆ ಕಾಲದಲ್ಲಿ ಮಧ್ಯಾಹ್ನ ಟೈಮು ಅವಾಗವಾಗ ಸ್ವಲ್ಪ ಗಾಳಿ ಬ ತುಂಬ ಗಾಳಿ ಬರ್ತಾಯಿದೆ, ಏನೋ ಗೊತ್ತಿಲ್ಲ ರೀಸನ್ನು. ಒಂದು ಸುಂಟ್ರ ಗಾಳಿ ಅಂತ ಹೇಳ್ತಾರಲ್ವ, ಒಂದು ಸತಿ ಆ ಗಾಳಿ ಬಂದುಬಿಟ್ರೆ ನಿಜವಾಗ್ಲೂ ಮನೇಲಿ ಮನೆ ಮುಂದೆ ಇರೋ ಗರಿ ಆಗಲಿ ಮತ್ತು ಚಪ್ಪರ ಆಗಲಿ, ಏನಾದರೂ ಸ್ವಲ್ಪ ಏನಾದರೂ ಇಟ್ಟಿರ್ತೀವಲ್ವ, ಅದೆಲ್ಲ ಸುಮ್ಮನೆ ಗಾಳಿಗೆ ಹೊಡ್ಕೊಂಡು ಹೋಗ್ಬಿಡುತ್ತೆ. ಆ ಥರ ರೌಂಡ್ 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 ಸುತ್ಕೊಬಂದುಬಿಡುತ್ತೆ ಒಂದೊಂದು ಸತಿ, ಅಷ್ಟು ಗಾಳಿ ಬರ್ತಾಯಿದೆ, ಸುಂಟ್ರ ಗಾಳಿ ಅಂತಲೇ ಹೇಳ್ಬೋದು ಅದು. ಆ ಥರ ಬಂದುಬಿಡುತ್ತೆ. ಇನ್ನು ಮನೇಲಂತೂ ತುಂಬ ಧೂಳು, ಎಷ್ಟು ಡೈಲಿ ನಾನು ಕ್ಲೀನ್ ಮಾಡಿದ್ರೂ ಕೂಡ ಸಿಕ್ಕಾಪಟ್ಟೆ ಧೂಳು ಬರ್ತಾನೆ ಇರುತ್ತೆ. ಇನ್ನು ಕಿಟಕಿ ಆ ಕಡೆ ಚಿಕ್ಕಮ್ಮರದು ತಿಪ್ಪೆ ಇದೆ, ಆ ಕಡೆಯಿಂದ ಏನಾದರೂ ಸ್ವಲ್ಪ ಕಸ ಗಿಸ ಏನಾದರೂ ಗೂಡ್ಸಿದ್ರೆ ಆ ಆ ಧೂಳು ಕೂಡ ಡೈರೆಕ್ಟಾಗಿ ಬರುತ್ತೆ. ಇನ್ನು ಮನೆ ಮುಂದೆ ನೋಡಿದ್ರೆ ಇನ್ನು ಚಪ್ಪರ ಕೆಳಗೆಲ್ಲ ರೋಡ್ ಸೈಡ್ ಆಗಿರೋದ್ರಿಂದ ಗಾಳಿ ಹೆಂಗೆ ಬರುತ್ತೆ ಅಂದರೆ ಡೈರೆಕ್ಟಾಗೇ ಬರುತ್ತೆ, ಅದು ಸ್ವಲ್ಪ ಧೂಳು ಬರುತ್ತೆ. ಈ ಕಡೆ ಕಿಟಕಿ ಇದೆ ಅಲ್ವಾ, ಗ್ಯಾಸ್ ಇರೋ ಕಡೆ, ಅಲ್ಲಿ ಕೂಡ ಸ್ವಲ್ಪ ಧೂಳು ಬರ್ತಾ ಇರುತ್ತೆ. ಎಲ್ಲ ನೋಡಿದ್ರೆ ಸ್ವಲ್ಪ ಧೂಳು ಬರೋ ಇದೇ ಇದೆ ನಮಗೆ. ಹಾಗಾಗಿ ಎಲ್ಲ ಅವಾಗ ಅವಾಗ ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. ಇನ್ನು ಯುಗಾದಿ ಬಂತು, ಹತ್ತಿರ ಬಂತು. ಯುಗಾದಿ ಬಂದರೆ ವರ್ಷಕ್ಕೊಂದ್ಸತಿ ನಾವೆಲ್ಲ ಫುಲ್ಲು ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡ್ತೀವಿ. ಇನ್ನು ಸೊ ಗೋಡೆಗೆಲ್ಲ ಸುಣ್ಣ ಎಲ್ಲ ಬಳಿಯೋದು, ಮತ್ತು ಹೊರಗಡೆ ಗೋಡೆ ಎಲ್ಲ ಇರುತ್ತಲ್ಲ ಅದು ಕೂಡ ಎಲ್ಲ ಸುಣ್ಣ ಬಳಿತೀವಿ. ನಮ್ಮ ಸೈಡ್ ವರ್ಷಕ್ಕೊಂದ್ಸತಿ ಫುಲ್ಲು ಸುಣ್ಣ ಬಳ್ಕೊಂಬರ್ಬೇಕು. ಆ ಸುಣ್ಣ ಬಳಿಯೋರು ಸುಣ್ಣ ಬಳಿತಾರೆ, ಇಲ್ಲ ಪೇಂಟಿಂಗ್ ಮಾಡೋರೆಲ್ಲ ಪೇಂಟ್ ಬಳಿತಾರೆ. ನೋಡಬೇಕು, ಈ ಸತಿ ಪೇಂಟು ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಗೊತ್ತಿಲ್ಲ ಇನ್ನೂ ಸರಿಯಾಗಿ. ಹೋದ ವರ್ಷನೇ ಮಾಡಿಸ್ಬೇಕಾಗಿತ್ತು, ಹೋದ ವರ್ಷ ಹೆಂಗೋ ಸ್ವಲ್ಪ ನಡೀತಿತ್ತು, ಮಾಡ್ಸೋಣ ಅಂತ ಅಂದ್ಕೊಂಡು ಮಾಡ್ಸೋಕ್ಕಾಗಲಿಲ್ಲ. ಈ ವರ್ಷ ಅಂತೂ ಇನ್ನೂ ಏನು ಫುಲ್ಲು ನಡೀತಾನೇ ಇಲ್ಲ. ನೋಡಬೇಕು, ಆದರೆ ಮಾಡಿಸೋದಿಲ್ಲ, ಸುಣ್ಣ ಇರುತ್ತಲ್ಲ ಸುಣ್ಣ ಬಳಿಯೋದಷ್ಟೇ. ಇನ್ನು ಅದು ಕೂಡ ಸ್ವಲ್ಪ ಜಾಸ್ತಿ ಎಲ್ಲ ಡೀಪ್ ಕ್ಲೀನ್ ಇರುತ್ತೆ. ಅದೆಲ್ಲ ಒಂಚೂರು ಕೂಡ ಸ್ವ ಸಂಧಿ ಆಗಲಿ ಮೂಲೆ ಆಗಲಿ ಏನೂ ಕೂಡ ಬಿಡಬಾರ್ದು, ಅಷ್ಟು ಚೆನ್ನಾಗಿ ನೀಟಾಗೆಲ್ಲ ಸುಣ್ಣ ಬಳ್ಕೊಬರಬೇಕು. ಅದು ಕೂಡ ನಿಮಗೆ ವ್ಲಾಗಲ್ಲಿ ತೋರಿಸ್ತೀನಿ ಯಾವ ಥರ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಸುಣ್ಣ ಎಲ್ಲ ಬಳಿಯೋದಂತ ಹೇಳಿ. ವರ್ಷಕ್ಕೊಂದ್ಸತಿ ಕಂಪಲ್ಸರಿ ಅದು ಮಾಡಲೇಬೇಕು. ಇನ್ನು ಹಿರಿಯರ ಹಬ್ಬ ಎಲ್ಲ ಮಾಡ್ತಿರ್ತಾರಲ್ವ, ಅದು ಕೂಡ ಹಂಗೇನೆ. ಇನ್ನು ನಮಗೆಲ್ಲ ಹೊಸ ವರ್ಷ ಅಂತಲೇ ಹೇಳ್ಬೋದು ಯುಗಾದಿ ಹಬ್ಬ ಬಂದರೆ. ಅದಕ್ಕೋಸ್ಕರ ಇನ್ನು ಧೂಳೆಲ್ಲ ಹಂಗೆ ಇತ್ತು, ಅದೆಲ್ಲ ಸ್ವಲ್ಪ ನೀಟಾಗಿ ಒರೆಸ್ಕೊಂಡೆ. ಇನ್ನು ಡಬ್ಬ ಕೂಡ, ಡಬ್ಬ ಮೇಲೆ ಕೂಡ ತುಂಬ ಧೂಳು ಬರುತ್ತೆ, ಅಲ್ಲಿ ಕೂಡ ಎಲ್ಲ ಒರೆಸ್ಕೊಂಡ್ಬಿಡ್ತೀನಿ. ಒಂದು ಸತಿ ಒರೆಸೋಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ರೆ ಒಂದು ಸತಿ ಹಿಂಗೆಲ್ಲ ನೀಟಾಗಿ ಕೈ ಆಡಿಸ್ಬಿಟ್ರಂತೂ ಅದು ಕ್ಲೀನ್ ಆಗುತ್ತೆ ಅಂತ ಹೇಳಿ. ಇನ್ನು ಸ್ಟವ್ ಹತ್ರ ಅಷ್ಟೇ, ಸ್ಟವ್ ಹತ್ರ ಕೂಡ ಸ್ವಲ್ಪ ಜೋ ಧೂಳು ಜಾಸ್ತಿ ಬರ್ತಾ ಇರುತ್ತೆ. ಎಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ಅದು ಕಿಟಿಕಿ ಮುಚ್ಚಿಬಿಡ್ತೀನಿ. ಮತ್ತು ಏನಾದರೂ ಸ್ವಲ್ಪ ಅಡುಗೆ ಏನಾದರೂ ಮಾಡ್ಕೋಬೇಕಾದ್ರೆ ಮಾತ್ರ ಅದು ತೆಗಿತೀನಿ. ಇಲ್ಲ ಒಂದೊಂದು ಸತಿ ಅಡುಗೆ ಮಾಡಬೇಕಾದ್ರೆ ಕೂಡ ಗಾಳಿ ಬರುತ್ತಲ್ವ, ಆವಾಗ ಸ್ಟವ್ ಕೂಡ ಸರಿಯಾಗಿ ಉರಿಯಲ್ಲ, ಅದು ಗಾಳಿಗೆಲ್ಲ ಒಂದು ಸ್ವಲ್ಪ ಆಚೆ ಈಚೆ ಆಗ್ತಾ ಇರುತ್ತೆ. ಒಂದೊಂದು ಸತಿ ಆವಾಗ ಕೂಡ ನಾನು ಕಿಟಿಕಿ ಮುಚ್ಚಿಬಿಡ್ತೀನಿ. ಹಂಗೆ ಒಟ್ಟು ಯಾವ ಥರ ಇದು ಅನಿಸುತ್ತೆ ಆ ಥರ ನೋಡಿಕೊಂಡು ನಾನು ಕೆಲಸ ಮಾಡ್ಕೊತಾ ಇರ್ತೀನಿ. ಇನ್ನು ಎಲ್ಲ ಕೂಡ ಸ್ವಲ್ಪ ಕ್ಲೀನ್ ಮಾಡಿದೆ, ಅಮ್ಮಗೆ ಇವಾಗೆಲ್ಲ ಕಸಗಳೆಲ್ಲ ಗುಡಿಸ್ತಾ ಇದ್ದೀನಿ. ಮನೇಲಿ ಎಷ್ಟು ಕೆಲಸ ಮಾಡಿದ್ರೂ ಕೂಡ ಕೆಲಸ ಇದ್ದೇ ಇರುತ್ತೆ. ನಾವು ಹುಡ್ಕೊಂಡು ಮಾಡೋದ್ರ ಮೇಲೆ ಡಿಪೆಂಡು. ಒಂದು ಕೆಲಸ ಮಾಡ್ಕೊಳೋಣ ಬಿಡು ಆಮೇಲೆ ಅಂದರೂ ಕೂಡ ಆ ಕೆಲಸ ಹಂಗೆ ಪೆಂಡಿಂಗ್ ಆಗಿ ಉಳಿಯುತ್ತೆ. ಮತ್ತು ಸುಮ್ಮನೆ ನೆಕ್ಸ್ಟ್ ಡೇಗೆ ಅದು ನಮಗೆ ಡಬಲ್ ಕೆಲಸ ಆಗ್ತಾ ಇರುತ್ತೆ. ಇನ್ನು ನನ್ನ ಮಗಂತೂ ಸಿಕ್ಕಾಪಟ್ಟೆ ತರಲೆ, ಒಂದೊಂದು ಸ್ವಲ್ಪ ತಿಳಿಯೋಕ್ಕೂ ಕೂಡ ಆಗಲ್ಲ. ಇವಾಗ ಬೇಸಿಗೆಗೆ ಕೂಡ ಭಯ ಆಗುತ್ತೆ, ಸುಮ್ಮನೆ ಹೊರಗಡೆ ಸ್ವಲ್ಪ ಯಾಮಾರಿಬಿಟ್ರೆ ಸಾಕು ಎಲ್ಲಂದ್ರೆಲ್ಲ ಹೋಗ್ಬಿಡ್ತಾನೆ ಸಂದಿ ಇಟ್ಕೊಂಡು. ನಮ್ಮ ಚಿಕ್ಕಪ್ಪ ಇರ್ತಾರೆ ಅಂತ ಹೇಳಿ ತಾತನ ಹತ್ರ ಹೋಗ್ತೀನಿ ಅಂತ ಹೋಗೋದು, ಇಲ್ಲ ಅಜ್ಜಿ ಹತ್ರ ಹೋಗ್ತೀನಿ ಅಂತ ಹೋಗೋದು, ಸುಮ್ಮನೆ ಒಂಥರ ಸುತ್ತಾಡಿಸ್ತಾ ಇರ್ತಾನೆ. ಒಂಥರ ಭಯ ಅನಿಸುತ್ತೆ. ಮತ್ತು ಅವನಿಗೆ ಸ್ವಲ್ಪ ಅವನು ಈಟ್ ಜಾಸ್ತಿ ಇದ್ದಾನೆ, ಮೈ ಚುರುಕೆಲ್ಲ ತೊಗೊಂಡ್ಬಿಡುತ್ತೆ ಅಂತ ನನಗೆ ಟೆನ್ಷನ್ ಆಗ್ತಾಯಿರುತ್ತೆ. ಇನ್ನು ಜಾಸ್ತಿ ಅವನ ಕಡೆ ನೋಡಿಕೊಂಡೆ ನನಗೆ ಇದಾಗ್ತಾಯಿರುತ್ತೆ. ಇನ್ನು ಸ್ವಲ್ಪ ಸಂಜೆ ಆಯಿತು, ಮುದ್ದೆ ಮಾಡಿದ್ದೆ ನಾನು. ಅವನಿಗೆ ಯಾಕೋ ಮುದ್ದೆ ಸೆಟ್ಟಾಗಲಿಲ್ಲ ಅನಿಸುತ್ತೆ. ಮುದ್ದೆ ತುಂಬ ಚೆನ್ನಾಗಿ ತಿಂತಾನೆ, ಆದರೆ ಸಾಂಬಾರು ಸೆಟ್ಟಾಗಿಲ್ಲ ಅನಿಸುತ್ತೆ. ಅವನು ಯಾಕೋ ಗೊಜ್ಜು ಇಷ್ಟ ಆಗಿಲ್ಲ ಅವನಿಗೆ ತಿನ್ನೋದಕ್ಕೆ. ಅದಕ್ಕೆ ಒಂದು ಸ್ವಲ್ಪ ಅರ್ಧಂಬರ್ಧಂ ಊಟ ಮಾಡ್ದೆ. ನನಗಾಗಲೇ ಅನ್ನಿಸ್ತು ಇವ್ನಿಗೆ ಯಾಕೋ ಸರಿಯಾಗಿ ಹೊಟ್ಟೆ ತುಂಬಿಲ್ಲ, ಏನಾದರೂ ಫಸ್ಟ್ ಮಾಡೋಣ ಬೇಗ ಅಂತ ಹೇಳಿ. ನಿಜವಾಗ್ಲೂ ತರಕಾರಿ ಅಂತೂ ಏನೂ ಇರಲೇ ಇಲ್ಲ, ಏನಾದರೂ ಮಾಡೋಣ ಅಂತಂದರೆ. ಇನ್ನು ಟೊಮೊಟೊ ಹಣ್ಣು ಮಾತ್ರ ಇದ್ವಲ್ವ, ಇನ್ನು ಬದನೆಕಾಯಿ ಇತ್ತು ಬೆಳಗ್ಗೆ, ಅದು ಗೊಜ್ಜು ಮಾಡಿದ್ದೆ. ಇನ್ನು ಟೊಮೊಟೊ ಮಾತ್ರ ಉಳಿದಿತ್ತು. ಏನಪ್ಪ ಮಾಡೋದಂತ ಯೋಚನೆ ಮಾಡಿಕೊಂಡು ಸುಮ್ಮನೆ ಸಿಂಪಲಾಗಿ ಬೇಗ ಆಗುತ್ತೆ ಹೇಳಿ ಅಂತ ಅಂದ್ಕೊಂಡು ಟೊಮೊಟೊ ಬಾತ್ ಮಾಡೋಣ ಅಂತ ಹೇಳಿ ಮಾಡಿದೆ. ತುಂಬ ಚೆನ್ನಾಗಾಗಿತ್ತು ಟೇಸ್ಟ್ ಮಾತ್ರ. ಅವನು ಕೂಡ ಹೊಟ್ಟೆ ತುಂಬ ತಿಂದ, ಒಂಥರ ಸಮಾಧಾನ ಆಯಿತು ನನಗೆ. ಏನಾದರೂ ತರಲೆ ಮಾಡ್ತಾ ಇರ್ತಾನೆ, ಹಿಂಗೆ ಹೋಗ್ತಾ ಇರ್ತಾನೆ. ಚಿಕ್ಕಮ್ಮ ಕೂಡ ನಮ್ಮ ಅತ್ತೆ ಮನೆ ಹತ್ರ ಅಲ್ಲೇ ಹುಣ್ಸೆಹಣ್ಣು ಬಡಿತಾ ಇದ್ದಾರೆ, ಅಲ್ಲಿಗೆ ಹೋಗ್ತಾ ಇರ್ತಾನೆ. ಇನ್ನು ಏನಾದರೂ ಸ್ವಲ್ಪ ತಿಂಡಿ ಪಂಡಿ ಮಕ್ಕಳಿಗೆ ತಂದಿರ್ತಾರಲ್ಲ, ಅದನ್ನು ಸ್ವಲ್ಪ ಕೊಟ್ಟಿರ್ತಾರೆ, ಅದನ್ನು ಹಂಗೆ ಜೋಬ್ನಾಗ ಹಾಕೊಬಂದು ತೋರ್ಸ್ಕೊಂತ ತೋರ್ಸ್ಕೊಂತ ತಿಂತಾ ಇದ್ದ. ಇನ್ನು ಇವಾಗ ಸಿಂಪಲಾಗೆ ಇದು ಮಾಡ್ಕೊಂಡಿದ್ದೀನಿ. ಇನ್ನು ಮಸಾಲೆ ಟೈಮೆಲ್ಲ ತೊಗೊಂಡು ಒಂದು ಮೂರು ಮೂರೇ ಅಷ್ಟೇ ಟೊಮೊಟೊ ಹಚ್ಕೊಂಡಿದ್ದು, ಚಿಕ್ಕದಾಗಿ ಒಂದು ಸ್ವಲ್ಪ ಮಾಡೋಣ ಅಂತ ಹೇಳಿ ಬಿಸಿದು. ಇನ್ನು ಅಕ್ಕಿ ಕೂಡ ಸ್ವಲ್ಪ ಆಗಲೇ ನೆನೆಸಿಟ್ಟಿದ್ದೆ. ಇನ್ನು ಟೊಮೊಟೊ ಹಣ್ಣು, ಈರುಳ್ಳಿ ಈರುಳ್ಳಿ ಅದೆಲ್ಲ ಕಟ್ ಮಾಡ್ಕೊಂಡಿಟ್ಟಿದ್ದೆ, ಕೊತ್ತಂಬರಿ ಸೊಪ್ಪು ಅದೆಲ್ಲ. ಇನ್ನು ಮಸಾಲೆಗೆ ಏನೇನು ಬೇಕೋ ಅದು ಐಟಮ್ ಕೂಡ ಹಾಕ್ಕೊಂಡಿದ್ದೆ. ಒಂದು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಡಿಮೆ ಇತ್ತು, ಒಂದು ಸ್ವಲ್ಪ ಎಣ್ಣೆ ಮತ್ತು ಒಂದು ಸ್ವಲ್ಪ ತುಪ್ಪ ಎರಡು ಕೂಡ ಮಿಕ್ಸ್ ಮಾಡಿ ಮಾಡಿದೆ, ತುಂಬ ಚೆನ್ನಾಗಾಗಿತ್ತು. ಇವಾಗ ತುಪ್ಪ ತಿನ್ನದೇ ಇರೋರು ಕೂಡ ಆ ಥರ ಸ್ವಲ್ಪ ನಾವೇನಾದರೂ ತಿಂಡಿ ಐಟಮ್ಮು ಇಲ್ಲ ಸಾಂಬಾರು ಐಟಮ್ ಏನಾದರೂ ಮಾಡಲಿ, ಒಂದು ಚೂರು ಚೂರು ತುಪ್ಪ ಹಾಕಿದ್ರೆ ಆರಾಮ್ಸೆ ತಿಂತಾರೆ. ಅದು ಸ್ಮೆಲ್ ಕೂಡ ಕಂಡುಹಿಡಿಯೋಕ್ಕಾಗಲ್ಲ. ಅವ್ರಿಗೆ ತುಪ್ಪದ್ದು ಏನು ಪ್ರೋಟೀನ್ ಸಿಗುತ್ತೋ ಅದು ಸಿಕ್ಕೇ ಸಿಗುತ್ತೆ. ಆ ಥರನೇ ನಾನು ಮಾಡೋದು. ಇನ್ನು ನನ್ನ ಮಗ ಕೂಡ ತುಪ್ಪ ಜಾಸ್ತಿ ತಿನ್ನಲ್ಲ, ಅವನು ಸ್ಮೆಲ್ ಕಂಡುಹಿಡಿತಾನೆ. ಈ ಥರ ತಿಂಡಿಗೆಲ್ಲ ಹಾಕಿ ತಿನ್ನಿಸಿದ್ರೆ ತುಂಬ ಚೆನ್ನಾಗಿ ತಿಂತಾನೆ, ನನಗೆ ಕಂಡುಹಿಡಿಯೋಕ್ಕೆ ಬರೋದಿಲ್ಲ. ಆ ಥರ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಇನ್ನು ಬೇಗ ಆಗುತ್ತಂತ ಹೇಳಿ ನಾನು ಬೇಗ ಮಾಡಿದೆ. ಇನ್ನೊಂದು ವಿಷಯ, ನಿನ್ನೆ ವೀಡಿಯೋಗೆ ತುಂಬ ಜನ ಒಳ್ಳೆ ಕಮೆಂಟ್ಸ್ ಮಾಡಿದ್ರಿ, ನೋಡಿಬಿಟ್ಟು ತುಂಬ ಖುಷಿ ಆಯಿತು ನನಗೆ. ಇನ್ನು ಸಾವಿತ್ರಿ ಸಿಸ್ಟರ್ ಅಂತೂ ಫೋನೇ ಮಾಡಿದರು ನನ್ನ ವೀಡಿಯೋಸ್ ನೋಡಿಬಿಟ್ಟು, ಯಾಕೆ ಬೇಜಾರಾಗಿದೆ ಅಂತ ಹೇಳಿ. ನಿಜ ಅಲ್ವಾ, ನಾವು ಏನಾದರೂ ಒಂದು ಕಷ್ಟದಲ್ಲಿದ್ದೀವಿ, ಇಲ್ಲ ಏನೋ ಒಂದು ಯೋಚನೆ ಮಾಡ್ತಾಯಿದ್ದೀವಿ ಅಂತ ದೇವ್ರನ್ನ ಪದೇ ಪದೇ ನೆನೆಸ್ಕೊಂಡೇ ಇರ್ತೀವಲ್ವ. ಜಾಸ್ತಿ ದೇವ್ರ ಮೇಲೆ ಡಿಪೆಂಡ್ ಆಗಿಬಿಡ್ತೀವಿ ನಾವು. ಏನಾದರೂ ಸ್ವಲ್ಪ ಜಾಸ್ತಿ ಕಷ್ಟ ಬಂದರೆ ಅಂತೂ ಪ್ರತಿಯೊಂದು ಸತಿನೂ ದೇವ್ರು ಯಾಕೆ ಈ ಥರ ಮಾಡಿದೆ, ದೇವ್ರು ಯಾಕೆ ಈ ಥರ ಮಾಡಿದ್ರೆ ಅಂತ ದೇವ್ರನ್ನ ಜಪ ದೇವ್ರ ಜಪ ಮಾಡೋದು ಜಾಸ್ತಿ ನಾವು. ಆದರೆ ಯಾವುದೋ ಒಂದು ರೂಪದಲ್ಲಿ ಬರ್ತಾರೆ ಅಂತ ಹೇಳ್ತಾರಲ್ವ, ಅದೇ ರೂಪದಲ್ಲಿ ಬಂದರು ನನಗೆ. ಅಂತ ಏನೋ ಪಾಪ ಅವ್ರಿಗೆ ಅನಿಸಿದ್ದು ಒಂದೆರಡು ಒಳ್ಳೆ ಮಾತು ಹೇಳಿದರು, ಸಮಾಧಾನ ಹೇಳಿದರು. ಮತ್ತು ಒಳ್ಳೆ ಕಮೆಂಟ್ಸ್ ಎಲ್ಲ ಬಂದಿದ್ವು ನನಗೆ. ಗೊತ್ತಿರೋರೆಲ್ಲ, ಯೂಟ್ಯೂಬರ್ಸೇ ಆಗಲಿ ಗೊತ್ತಿರೋರೆಲ್ಲ ಕಮೆಂಟ್ ಮಾಡಿದ್ರಿ. ತುಂಬ thanks ನಿಮ್ಮೆಲ್ಲರಿಗೂ ಕೂಡ. ಖುಷಿ ಆಯಿತು ನನ್ನ ಕಮೆಂಟ್ಸ್ ಎಲ್ಲ ಓದಿ. ಹಾಗೂ ನನಗೆ ಸ್ವಲ್ಪ ಧೈರ್ಯ ಅನ್ನೋದು ಬಂತು. ಇನ್ನು ಟೊಮೊಟೊ ಬಾತ್ಗೆಲ್ಲ ರೆಡಿ ಮಾಡಿಟ್ಕೊಂಡಿದ್ದೆ. ಇನ್ನು ಸ್ವಲ್ಪ ಬಿಸಿನೀರು ಕಾಯಿಸಿಟ್ಟಿರ್ತೀನಿ ನಾನು, ಮತ್ತು ಬೇಗ ಬಿಸಿ ಆಗಲಿ. ಬಿಸಿ ಆದ ತಕ್ಷಣ ಅಂದರೆ ಅಕ್ಕಿ ಹಾಕಿರ್ತೀವಲ್ಲ, ಅದರೊಳಗೆ ಹಾಕಿ ಮಿಕ್ಸ್ ಮಾಡಿದ್ರೆ ಬೇಗನೆ ಆಗುತ್ತೆ ಅನ್ನ ಅಂತ ಹೇಳಿ. ಇನ್ನು ಫೈನಲಿ ಟೊಮೊಟೊ ಬಾತ್ ಆಯಿತು. ಇದು ಸೊಸೈಟಿ ಅಕ್ಕಿ ನಾನು ಮಾಡೋದು, ಆದರೂ ಕೂಡ ತುಂಬ ಚೆನ್ನಾಗಾಗುತ್ತೆ. ಜಾಸ್ತಿ ನುಣ್ಣಗಾಗೋದು ಮತ್ತು ಮುದ್ದೆ ಮುದ್ದೆ ಆಗೋದು ಆ ಥರ ಎಲ್ಲ ಆಗಲ್ಲ. ಚೆನ್ನಾಗಿ ಸ್ವಲ್ಪ ಬಿಡಿ ಬಿಡಿಯಾಗಿ ಆಗುತ್ತೆ ಅನ್ನ.
ತುಂಬ ಇಷ್ಟ ಆಯಿತು ನನಗೆ. ಇನ್ನು ನಾನು ಕೂಡ ತುಂಬ ಬಿಸಿ ಇತ್ತಲ್ವ, ಅವನಿಗೂ ಕೂಡ ತಿನ್ನಿಸ್ದೆ ನನ್ನ ಮಗನಿಗೆ. ತಿನ್ನಿಸ್ಬಿಟ್ಟು ಹಂಗೆ ಸ್ವಲ್ಪ ಹೊತ್ತು ಮಲಗಿಸಿದ್ದೆ ಅವನ್ನ, ಚೆನ್ನಾಗಿ ಮಲ್ಕೊಳ್ಳಿ ಅಂತ ಹೇಳಿ. ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಬಂದು ಆರೂವರೆ ಆಯಿತು. ಮತ್ತು ಈಗ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನೂ ಪೂಜೆ ಮಾಡಿಲ್ಲ, ಪೂಜೆ ಮಾಡಬೇಕು ಇವಾಗ. ಇವಾಗ ಒಂದು ಏಳು ಗಂಟೆ ಆದರೂ ಕೂಡ ಸ್ವಲ್ಪ ಬೆಳಕಿರುತ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ದೀಪ ಹಚ್ಚೋಣ ಅಂತ ಹೇಳಿ ಇನ್ನೂ ಪೂಜೆ ಮಾಡಿಲ್ಲ. ಇನ್ನು ಅಡುಗೆ ಕೂಡ ಆಯಿತು. ಇನ್ನು ಸಿಂಪಲಾಗಿ ಸ್ವಲ್ಪ ಟೊಮೊಟೊ ಬಾತ್ ಮಾಡಿದೆ, ಚೆನ್ನಾಗಿರುತ್ತೆ ಅಂತ ಹೇಳಿ. ನನ್ನ ಮಗ ಕೂಡ ಆಗಲೇ ತಿಂದ ಪಾಪ. ಅವನು ಮಧ್ಯಾಹ್ನ ಕೂಡ ಹೊಟ್ಟೆ ಹಸುಕೊಂಡ್ಬಿಟ್ಟಿದ್ದ, ಸರಿಯಾಗಿ ಊಟ ಮಾಡಿರಲಿಲ್ಲ. ನಾನು ಮುದ್ದೆ ಮಾಡಿದ್ನಲ್ವ, ಇವತ್ತು ಯಾಕೋ ಸರಿಯಾಗಿ ಮುದ್ದೆ ತಿಂದಿಲ್ಲ, ತಿಂತಾ ಇದ್ದ. ಗೊಜ್ಜು ಬೇರೆ ಮಾಡಿದ್ನಲ್ಲ, ಅವನಿಗೆ ಸರಿ ಹೋಗಿಲ್ಲ ಅನಿಸುತ್ತೆ. ಏನಾದರೂ ಸಾಂಬಾರು ಇದ್ದಿದ್ರೆ ಚೆನ್ನಾಗಿ ಊಟ ಮಾಡ್ತಾ ಇದ್ದ. ಸಾಂಬಾರು ಇರಲಿಲ್ಲಲ್ಲ, ಅದಕ್ಕೆ ಗೊಜ್ಜೆಲ್ಲ ಸರಿಯಾಗಿ ಊಟ ಮಾಡಿರಲಿಲ್ಲ. ಇನ್ನಾಗಲೇ ಸ್ವಲ್ಪ ಸಂಜೆ ಆಗ್ತಾ ಆಗ್ತಾ ಅವನು ಊಟ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದಕ್ಕೆ ಸ್ವಲ್ಪ ಬೇಗ ಆಗುತ್ತೆ ಅಂತ ಹೇಳಿ ಟೊಮಟೊ ಬಾತ್ ಮಾಡಿದೆ. ಚೆನ್ನಾಗಿ ತಿಂದ, ಖುಷಿ ಆಯಿತು ನನಗಂತೂ. ಪಾಪ ಎಷ್ಟು ಹೊಟ್ಟೆ ಹಸುಕೊಂಡಿದ್ನೇನೋ ಅನ್ನೋ ಅಂತ ಅನಿಸ್ಬಿಡ್ತು ನನಗೆ. ಫೋಟೋ ಎಲ್ಲ ಧೂಳೆಲ್ಲ ಒರೆಸಿದ್ದೀನಿ ನೀಟಾಗಿ. ಡೈಲಿ ಕೂಡ ಒರೆಸ್ತಾ ಇರ್ತೀನಿ ನಾನು ಆವಾಗವಾಗೆಲ್ಲ ಕ್ಲೀನಾಗೆ ಒರೆಸ್ಬಿಟ್ಟು ನಾನು ದೀಪ ಹಚ್ಚೋದು ನೀಟ್ ಕ್ಲೀನಾಗಿರಲಿ ಅಂತ ಹೇಳಿ. ಹೂವು ಅಂತೂ ಇಲ್ಲವೇ ಇಲ್ಲ, ಹೂವು ಸಿಗೋದು ತುಂಬ ಕಷ್ಟ ಆಗಿಬಿಟ್ಟಿದೆ ಇವಾಗಂತೂ. ಗಿಡದಲ್ಲಿ ಕೂಡ ಹೂವು ಬಿಡ್ತಾ ಇಲ್ಲ ಸರಿಯಾಗಿ. ಇನ್ನು ಅದಕ್ಕೆ ಮಾಮೂಲಿ ದೀಪ ಹಚ್ಬಿಟ್ಟು ಊದಿನ ಕಡ್ಡಿ ಹಚ್ತೀನಿ ಅಷ್ಟೇ. ಆಟಾಡೋಕೆ ಹೋಗಿದ್ದಾನೆ ನನ್ನ ಮಗ. ಇನ್ನು ಸ್ವಲ್ಪ ಕೆಲಸ ಆಗಿದೆ, ಪಾತ್ರೆ ಕೂಡ ಹಂಗೆ ಇದೆ, ಪಾತ್ರೆ ತೊಳೆದಿಲ್ಲ, ಸಿಂಕಲ್ಲಿ ಇಟ್ಟಿದ್ದೀನಿ, ಆಮೇಲೆ ಹೋಗಿ ತೊಳ್ಕೊಂಬರ್ತೀನಿ. ಇನ್ನು ಅಂದರೆ ಸಂಜೆ ಊಟ ಮಾಡ್ತೀವಲ್ವ, ಊಟ ಮಾಡಿದಾದಮೇಲೆ ಎಲ್ಲ ತೊಳೆದ್ಬಿಟ್ಟು ಕ್ಲೀನ್ ಮಾಡಿ ಮತ್ತೆ ಎಲ್ಲ ಸ್ಟ್ಯಾಂಡಿಗೆ ಜೋಡಿಸ್ಬಿಟ್ಟು ಗ್ಯಾಸ್ ಕಟ್ಟೆ ಎಲ್ಲ ಒರೆಸಿ ಕ್ಲೀನಾಗೆ ಮಲಗ್ತೀನಿ. ಅದಕ್ಕೆ ಇರಲಿ ಸ್ವಲ್ಪನೇ ಇರೋದು, ಆಮೇಲೆ ತೊಳೆಯೋಣ ಅಂತ ಹೇಳಿ ತೊಳಿಲಿಲ್ಲ, ಹಾಗೆ ಇಟ್ಟಿದ್ದೀನಿ, ನೋಡಬೇಕು. ಫ್ರೆಂಡ್ಸ್, ನಾನು ನಿನ್ನೆ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋಗೆ ಬಂದು ಒಳ್ಳೊಳ್ಳೆ ಕಮೆಂಟ್ ಮಾಡಿದ್ದೀರಾ, ಎಲ್ರಿಗೂ ಕೂಡ thank you so much. ಏನಂದರೆ ಪರವಾಗಿಲ್ಲಪ್ಪ, ಬೆಟರು, ಒಂದು ಸ್ವಲ್ಪ ಚೇತರಿಸ್ಕೊಳೋಷ್ಟೊತ್ತಿಗೆ ಜೀವನ ಅನ್ನೋದು ಹೆಂಗೋ ಹೆಂಗೆಂಗೆ ಹೋಗಿ ಹೆಂಗೆಂಗೆ ಆಗಿಬಿಡುತ್ತೆ. ನಾವು ನಿಟ್ಟುಸಿರು ಬಿಟ್ಟು ಬಿಡೋ ಥರನೇ ಇಲ್ಲ ಹೇಳ್ಬೇಕಂದ್ರೆ. ಚೆನ್ನಾಗಿದ್ದೀವಿ, ಚೆನ್ನಾಗಾಗಿದ್ದೀವಿ, ಪರವಾಗಿಲ್ಲ ಅನ್ನೋ ಹಾಗೆ ಇಲ್ಲ ಅನ್ನೋ ಅಷ್ಟರಲ್ಲೇ ಏನಾದರೂ ಒಂದು ಪ್ರಾಬ್ಲಮ್ಸ್ ಬಂದೇ ಬರುತ್ತೆ. ಅದೇ ಥರನೇ ಆಗಿರೋದು ನಮಗೆ ಕೂಡ. ಅದಕ್ಕೆ ಸ್ವಲ್ಪ ಬೇಜಾರಾಯಿತು ನನಗೆ. ಸ್ವಲ್ಪ ಪರವಾಗಿಲ್ಲ, ಬೆಟರು, ಚೆನ್ನಾಗಿದ್ದೀವಿ ಅನ್ನೋಷ್ಟರಲ್ಲೇ ಈ ಥರ ಸ್ವಲ್ಪ ಕಷ್ಟಗಳೆಲ್ಲ ಬಂದುಬಿಟ್ರೆ ಒಂದೇ ಸರಿ ನಮಗೆ ಅದನ್ನು ಆ್ಯಕ್ಸೆಪ್ಟ್ ಮಾಡೋಕ್ಕೆ ಆಗೋದಿಲ್ಲ, ಆ ಥರ ಆಗಿಬಿಡುತ್ತೆ. ಮತ್ತು ತುಂಬ ಯೋಚನೆ ಬಂದುಬಿಡುತ್ತೆ. ಯಾ ಯಾರಿಗೇನೋ ಅಂದರೆ ನನಗೆ ಗೊತ್ತಿಲ್ಲ, ನನಗೆ ಮಾತ್ರ ಅಷ್ಟೇ ತುಂಬ ಯೋಚನೆ ಅಂದರೆ ಸಖತ್ತು ಯೋಚನೆ, ಏನೇನೋ ತಲೆ ಓಡ್ತಾ ಇರುತ್ತೆ, ಏನೇನೋ ಯೋಚನೆ ಬರ್ತಾ ಇರುತ್ತೆ. ಹಾಗಾಗಿ ಆದರೆ ಎಲ್ಲ ನಿಮ್ಮ ಕಮೆಂಟ್ಸ್ ಎಲ್ಲ ನೋಡಿಬಿಟ್ಟು ಒಂಥರ ಖುಷಿ ಆಯಿತು ನನಗೆ, ಸ್ವಲ್ಪ ಧೈರ್ಯ ಕೂಡ ಬಂತು. ಹಾಗೆ ಸಾವಿತ್ರಿ ಸಿಸ್ಟರ್ ಕೂಡ ನನಗೆ ಫೋನ್ ಮಾಡಿದರು ಪಾಪ, ನನ್ನ ವೀಡಿಯೋಸ್ ನೋಡಿ ಫೋನ್ ಮಾಡಿ ಅವರು ಕೂಡ ತುಂಬ ಸಮಾಧಾನ ಹೇಳಿದರು. ಏನಿಲ್ಲ ಅಂದರೂ ಕೂಡ ಒಂದು ಹಾಫ್ ಆನ್ ಅವರ್ ಮಾತಾಡಿದ್ವಿ ನಾವು.
ಚೆನ್ನಾಗಿರಬೇಕು, ಆ ಥರ ಎಲ್ಲ ಬೇಜಾರು ಮಾಡ್ಕೋಬೇಡ, ಲೈಫಲ್ಲಿ ಇರೋವೇ ಮಾಮೂಲಿ, ಎಲ್ರಿಗೂ ಕೂಡ ಕಷ್ಟ ಬರುತ್ತೆ, ಕಷ್ಟ ಬರದೇ ಇರೋದು ಯಾವುದೂ ಇಲ್ಲ. ಇವಾಗ ನಮಗೂ ಕಷ್ಟ ಇದೆ, ಆದರೂ ಕೂಡ ನಾನು ಧೈರ್ಯವಾಗಿ ಎದುರಿಸ್ತಾ ಇದ್ದೀನಿ, ಆ ಥರ ಎಲ್ಲ ನೀನು ಫೀಲ್ ಮಾಡ್ಕೋಬೇಡ, ಚೆನ್ನಾಗಿರು, ಚೆನ್ನಾಗಿ ವ್ಲಾಗ್ಸ್ ಎಲ್ಲ ಮಾಡು, ಏನೂ ಆಗಲ್ಲ, ದೇವರಿದ್ದಾರೆ ಅಂತ ಹೇಳಿ ನನಗೆ ತುಂಬ ಅಂದರೆ ಸ್ವಲ್ಪ ಧೈರ್ಯ ಮಾತೇ ಹೇಳಿದರು. ಮತ್ತು ಎಲ್ಲರೂ ಕೂಡ ಒಳ್ಳೊಳ್ಳೆ ಕಮೆಂಟ್ಸ್ ಎಲ್ಲ ಮಾಡಿದ್ದೀರಾ, ಅದಕ್ಕೆ ತುಂಬ ಖುಷಿ ಆಯಿತು ನನಗೆ. ಹಂಗೇನೆ ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸತಿ ನಾವು ಜೀವನದಲ್ಲಿ ಏನೇನು ಕಷ್ಟ ಬರುತ್ತೋ ಅದೆಲ್ಲ ನಾವು ತಗೊಳ್ಳೇಬೇಕಾಗುತ್ತೆ. ಕಷ್ಟ ಸುಖ ಅಂತಂದರೆ ಎಲ್ಲ, ಕಷ್ಟನೂ ಬರಲಿ ಸುಖನೂ ಬರಲಿ, ಎರಡೂ ಕೂಡ ನಾವು ಸ್ವೀಕರಿಸ್ಬೇಕು. ಅಷ್ಟು ಆವಾಗಲೇ ಒಂದು ಜೀವನಕ್ಕೆ ಅರ್ಥ ಅನ್ನೋದು ಸಿಗೋದು. ಆದಷ್ಟು ಸ್ವಲ್ಪ ದೇವ್ರನ್ನ ಚೆನ್ನಾಗಿ ನಂಬಬೇಕು. ಹೆಂಗೋ ನಮಗೆ ಕಷ್ಟ ಸುಖ ಹೇಳ್ಕೊಳ್ಳೋದಕ್ಕೆ ಒಂದು ಯೂಟ್ಯೂಬ್ ಫ್ಯಾಮಿಲಿ ಅಂತ ಸಿಕ್ಕಿದೆ, ತುಂಬ ಖುಷಿ ಆಗ್ತಾಯಿದೆ ನನಗೆ. ಕಮೆಂಟ್ಸ್ ಎಲ್ಲ ಓದಿ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್.